ಅದೊಂದು ಸರ್ಕಾರಿ ಜಮೀನಾಗಿದ್ರೂ ಕಾರಣಾಂತರದಿಂದ ಇಷ್ಟು ವರ್ಷಗಳ ಕಾಲ ಖಾಸಗಿ ವ್ಯಕ್ತಿಯ ವಶದಲ್ಲಿತ್ತು. ಆದರೆ ಪಾಳು ಬಿದ್ದಿದ್ದ ಈ ಜಾಗ ಈಗ ನಗರ ಪಾಲಿಕೆ ವಶವಾಗಿದ್ದು ಅಲ್ಲೊಂದು ಸುಂದರ ಪಾರ್ಕ್ ನಿರ್ಮಾಣವಾಗಿದೆ. ಕೆಲವೊಂದು ವಿವಾದವನ್ನ ಮಾತುಕತೆಯಲ್ಲೇ ಬಗೆಹರಿಸಿ ಅಭಿವೃದ್ಧಿ ಮಾಡಬಹುದು ಅಂತ ಸ್ಥಳೀಯ ಕಾರ್ಪೊರೇಟರ್ ಮಾಜಿ ಮೇಯರ್ ದಿವಾಕರ್ ಪಾಂಡೇಶ್ವರ್ ತೋರಿಸಿಕೊಟ್ಟಿದ್ದಾರೆ.
ಖಾಸಗಿ ವ್ಯಕ್ತಿಯ ಕೈನಲ್ಲಿತ್ತು ಪಾಲಿಕೆಯ ಜಮೀನು. ಚಿಕ್ಕಾಸು ನೀಡದೆ ಪರಿಹಾರವಾಯಿತು ವರ್ಷಗಳ ಸಮಸ್ಯೆ. ಪಾಳು ಬಿದ್ದ ಸರಕಾರಿ ಜಾಗದಲ್ಲಿ ಸುಂದರ ಪಾರ್ಕ್ ನಿರ್ಮಾಣ. ಹೀಗೆ ಸುಂದರವಾದ ಸುಸಜ್ಜಿತ ಒಂದು ಪಾರ್ಕ್ ಮಂಗಳೂರಿನ ಪಾಂಡೇಶ್ವರದ ಸೌಹಾರ್ದ ನಗರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಮೂಲಕ ಇಲ್ಲಿನ ಪರಿಸರದ ಜನರ ಬಹುವರ್ಷದ ಬೇಡಿಕೆಯನ್ನು ಸ್ಥಳೀಯ ಕಾರ್ಪೊರೇಟರ್ ಮಾಜಿ ಮೇಯರ್ ದಿವಾಕರ್ ಪಾಂಡೇಶ್ವರ ಅವರು ಈಡೇರಿಸಿದ್ದಾರೆ. ಆದರೆ ಪಾರ್ಕ್ ನಿರ್ಮಾಣಕ್ಕೆ ಜಾಗದ ಕೊರತೆ ಇದ್ದ ಕಾರಣ ಈ ಕನಸು ನೆನೆಗುದಿಗೆ ಬಿದ್ದಿತ್ತು. ಆದರೆ ದಾಖಲೆಗಳಲ್ಲಿ ಇಲ್ಲೊಂದು 80 ಸೆಂಟ್ ಸರ್ಕಾರಿ ಜಮೀನು ಇತ್ತಾದರೂ ಅದು ರಘುರಾಮಯ್ಯ ಎಂಬವರ ಸುಪರ್ದಿಯಲ್ಲಿತ್ತು. ಕಾನೂನು ತೊಡಕಿನ ಕಾರಣದಿಂದ ರಘುರಾಮಯ್ಯ ಅವರ ವಶದಲ್ಲಿದ್ದ ಈ ಜಾಗವನ್ನು ಮಾಜಿ ಮೇಯರ್ ಮಾತುಕತೆಯ ಮೂಲಕವೇ ಪಾಲಿಕೆಗೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಕಾನೂನು ಸಂಘರ್ಷ ಇಲ್ಲದೆ ಜಾಗವನ್ನು ಪಾಲಿಕೆಗೆ ಹಸ್ತಾಂತರಿಸಿ ಈ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ.
ನಾನು ಮೊದಲನೇದಾಗಿ ರಘುರಾಮಯ್ಯನವರ ಕುಟುಂಬದವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಈ ಪಾಂಡೇಶ್ವರದ ಎಲ್ಲ ಬಾಂಧವರು ಅವರಿಗೆ ಚಿರಋಣಿಯಾಗಿದ್ದಾರೆ. ಇಷ್ಟೊಂದು ಒಂದು 20 ಕೋಟಿ ಬೆಲೆ ಬಾಳುವ ಈ ಇದನ್ನು ಅವರಿಗೆ ಯಾಗ ಬೇಕಾದರೆ ಹಿಂದೆ ತೆಗೆಯಬಹುದಿತ್ತು. ಒಂದು ಗೌರ್ಮೆಂಟ್ನ ಒಂದು ರೂಲ್ಸ್ ಉಂಟು, 20 ವರ್ಷ ನಂತರ ಏನು ಇಂಪ್ರೂವ್ಮೆಂಟ್ ಮಾಡದಿದ್ದರೆ ಅವರಿಗೆ ಹಿಂದೆ ತೆಗೆಯುವ ಇದು ಉಂಟು. 2 ವರ್ಷ ಮೊದಲು ಸಹ ಇದರ RTC ಅವರ ಹೆಸರಲ್ಲೇ ಇತ್ತು. ಆದರೂ ಅವರು ನನಗೆ ಎಲ್ಲ ಡಾಕ್ಯುಮೆಂಟ್ ಕೊಟ್ಟರು. ದಿವಾಕರ್, ನಿಮಗೆ ಎಂತ ಮಾಡಬೇಕು ಇದನ್ನು ನೀವು ಮಾಡಿ, ಎಂತ ಬೇಕಾದ್ರೆ ಮಾಡಿ, ನಾನು ನಿಮ್ಮೊಂದಿಗಿದ್ದೇನಂತ. ಅದಕ್ಕೆ ನನಗೆ ರವಿಶಂಕರ್ ಮಿಜಾರ್ ಅವರು ಮತ್ತು ನನ್ನ ಶಾಸಕರು ತುಂಬ ಸಹಕಾರ ಕೊಟ್ಟರು. ಆಗಲೇ ಹೇಳಿದ ಕೂಡಲೇ 1 ಕೋಟಿ ಅನುದಾನ ಕೊಟ್ಟರು. ಇದಕ್ಕಾಗಿ ನಾನು ರವಿಶಂಕರ್ ಮಿಜಾರ್ ಮತ್ತು ನನ್ನ ಶಾಸಕರಿಗೆ ಚಿರಋಣಿಯಾಗಿದ್ದೇನೆ. ಅದರ ನಂತರ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಉಂಟು. ಅದಕ್ಕೆ 25 ಲಕ್ಷ ಪುನಃ ಅನುದಾನವನ್ನು ನಮ್ಮ ಶಾಸಕರು ಒದಗಿಸಿದ್ದಾರೆ. ಮೊದಲು ಇಲ್ಲಿ ಬರುವಾಗ ಕಾಂಕ್ರೀಟ್ ರೋಡ್ ಇರಲಿಲ್ಲ, ಇಂಟರ್ಲಾಕ್ ಇತ್ತು. ಅದನ್ನು ಫುಲ್ಲು ಕಾಂಕ್ರೀಟೀಕರಣಗೊಳಿಸಿದೆ.
ಇಂದಿನ ಕಾಲದಲ್ಲಿ 1 ಫೀಟ್ ಜಾಗ ಬಿಟ್ಟುಕೊಡಲು ಹಿಂದೆ ಮುಂದೆ ನೋಡುವ ಈ ಕಾಲದಲ್ಲಿ 80 ಸೆಂಟ್ಸ್ ಜಾಗವನ್ನ ಯಾರಾದರೂ ಬಿಟ್ಟು ಕೊಡ್ತಾರೆ ಅಂತ ಊಹಿಸಲು ಅಸಾಧ್ಯ. ಆದರೆ ಇದನ್ನ ಮಂಗಳೂರು ಮಾಜಿ ಮೇಯರ್ ದಿವಾಕರ್ ಪಾಂಡೇಶ್ವರ ಸಾಧ್ಯವಾಗಿಸಿದ್ದು, ಚಿಕ್ಕಾಸು ನೀಡದೆ ಜಾಗ ಪಡೆದು ಅಲ್ಲೊಂದು ಪಾರ್ಕ್ ನಿರ್ಮಾಣ ಮಾಡಿದ್ದಾರೆ. ಸುಂದರ ಪಾರ್ಕ್ ನಿರ್ಮಾಣದ ಜೊತೆಗೆ ವಾಕಿಂಗ್ ಟ್ರ್ಯಾಕ್ ಹಾಗೂ ಸಣ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಲು ಅನುಕೂಲವಾಗುವ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮುಡಾದಲ್ಲಿ ರವಿಶಂಕರ್ ಮಿಜಾರ್ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನೀಡಿದ್ದ 1 ಕೋಟಿ ಅನುದಾನದಲ್ಲಿ ಈ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ. ಇದು ಪಾಂಡೇಶ್ವರದ ಸೌಹಾರ್ದ ನಗರದ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಈ ಜಾಗಕ್ಕೆ ಬರುವಾಗ ಇದೊಂದು ಹಾಳು ಭೂಮಿ, ಗುಡ್ಡಗಾಡು ಮತ್ತು ಒಂದು ಬದಿಯಲ್ಲಿ ಬಹಳ ಕೊಳಚೆ ಇದ್ದ ಒಂದು ಪ್ರದೇಶವಾಗಿತ್ತು, ಒಂದು ನಿರ್ಜನ ಪ್ರದೇಶವಾಗಿತ್ತು. ಇದನ್ನು ಕಂಡಾಗ ಇಲ್ಲಿ ಯಾವ ರೀತಿ ಒಂದು ಪಾರ್ಕನ್ನು ಅಭಿವೃದ್ಧಿ ಮಾಡುವುದಂತ ನನ್ನ ಮನಸ್ಸಿಗೂ ಬಂದಿತ್ತು. ಅಂತೂ ಒಂದು ದೊಡ್ಡ ಮೊತ್ತವನ್ನು ಕೊಡಬೇಕು, ಇಲ್ಲಿ ಒಂದು ಉತ್ತಮವಾದ ಸುಸಜ್ಜಿತ ಪಾರ್ಕ್ ಬರಬೇಕೆಂಬ ಸಂಕಲ್ಪ ದಿವಾಕರ್ ಮತ್ತು ವೇದವ್ಯಾಸರಿಗಿತ್ತು. ಆಗ ಮೂಡದ ವತಿಯಿಂದ ಇದಕ್ಕೆ ನಾನು 1 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟೆ. ಅಂದರೆ ಇಷ್ಟು ಒಂದು ದೊಡ್ಡ ಜಾಗ ಮಂಗಳೂರು ಸಿಟಿಯೊಳಗಿರುವಾಗ ಇದನ್ನು ಒಳ್ಳೆಯ ಅನುದಾನ ಕೊಟ್ಟು ಒಳ್ಳೆಯ ಅಭಿವೃದ್ಧಿ ಮಾಡಬೇಕೆಂಬ ಕಲ್ಪನೆ ನನ್ನಲ್ಲೂ ಇತ್ತು.
ಮಂಗಳೂರಿನಲ್ಲಿ ಒಂದು ಇಷ್ಟೊಂದು ಅತ್ಯುತ್ತಮವಾದಂಥ ಪಾರ್ಕನ್ನು ಈ ಮುಂಚೆ ಯಾರು ಕಂಡಿಲ್ಲ, ಇನ್ನು ಮುಂದೆ ಕಾಣಲಿಕ್ಕೂ ಸಾಧ್ಯ ಇಲ್ಲ. ಅದು ಪಾಂಡೇಶ್ವರದ ಪರಿಸರದಲ್ಲಿ ದಿವಾಕರ್ ಪಾಂಡೇಶ್ವರರ ನೇತೃತ್ವದಲ್ಲಿ ನಡೀತಾ ಇದೆ, ಆಗಿದೆ ಅಂತ ಹೇಳುವಂಥದ್ದು ಬಹಳ ಹೆಮ್ಮೆಯಿಂದ, ಬಹಳ ವಿಶ್ವಾಸದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಸಂದರ್ಭದಲ್ಲಿ ಇದನ್ನೆಲ್ಲ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಇದೊಂದು ಕಾರ್ಪೊರೇಷನಿಗೆ ಬಹಳ ದೊಡ್ಡ ರೀತಿಯ ಆದಾಯ ಕೊಡುವಂಥ ಒಂದು ಜಾಗವಾಗಿ ಮಾರ್ಪಟ್ಟಿದೆ. ಪ್ರಾರಂಭದಲ್ಲಿ ನಾವು ಹೇಳಬೇಕು ಅಂತೇಳಿ ಆದರೆ ಈ ಜಾಗ ಖಾಸಗಿ ಮತ್ತು ಸರ್ಕಾರಿ ಮಧ್ಯಗಳಲ್ಲಿ ಒಂದು ಸ್ವಲ್ಪ ಗೊಂದಲಗಳ ವಾತಾವರಣ ಇರುವಾಗ ಇವರ ಕುಟುಂಬಸ್ಥರು ಮತ್ತು ಇವರೆಲ್ಲ ಸೇರಿಕೊಂಡು ಸರ್ಕಾರಕ್ಕೆ ವಿಶೇಷವಾಗಿ ಕೊಟ್ಟಂಥ ಒಂದು ವಾತಾವರಣಗಳು, ಅದರಲ್ಲಿ ಕೂಡ ಸರಿಸುಮಾರು 20 ಕೋಟಿ ಬೆಲೆ ಬಾಳುವ ಈ ಆಸ್ತಿ ಯಾರ್ಯಾರು ತಿಂದು ಹೋಗಬಾರ್ದು, ಯಾರ್ಯಾರು ಅನುಭವಿಸಬಾರ್ದು, ಯಾರ್ಯಾರು ಅದರ ಪ್ರಯೋಜನವನ್ನು ಪಡ್ಕೊಳ್ಬಾರ್ದು ಅಂತೇಳುವಂಥ ವಿಶೇಷವಾದಂಥ ಒಂದು ಪ್ರಯತ್ನ ದಿವಾಕರ್ ಪಾಂಡೇಶ್ವರ ಅವರು ಇದನ್ನು ಸರ್ಕಾರಕ್ಕೆ ಕೊಡಿಸುವಂಥ ದೃಷ್ಟಿಯಲ್ಲಿ ಬಹಳ ಯಶಸ್ವಿಯಾಗಿ ಮಹಾನಗರ ಪಾಲಿಕೆಗೆ ಕೊಟ್ಟಿದ್ದಾರೆ.
ಕೆಲವೊಂದು ಜಟಿಲ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಲು ಸಾಧ್ಯ ಅನ್ನೋದನ್ನು ಮಾಜಿ ಮೇಯರ್ ದಿವಾಕರ್ ಪಾಂಡೇಶ್ವರ್ ಮಾಡಿ ತೋರಿಸಿದ್ದಾರೆ. ಇಲ್ಲಿಗೆ ಭೇಟಿ ನೀಡಿದ ಪ್ರತಿಯೊಬ್ಬರೂ ಕೂಡ ದಿವಾಕರ್ ಪಾಂಡೇಶ್ವರ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬಹುಪಯೋಗಿ ಆಗಲಿರುವ ಪಾರ್ಕ್ ಜನರಿಂದ ಸದ್ಬಳಕೆ ಆಗಲಿ ಅಂತ ಹಾರೈಸಿದ್ದಾರೆ. ರವೀಶ್ ಮಾಡಿಲ, ನಮ್ಮ ಕುಡ್ಲ 24x7, Mangaluru.